Hello everyone and welcome back to my channel Knotty Threadz Kannada. ನೀವು ಇದೇ ಮೊದಲನೇ ಸರ್ತಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತಿ. ಬೆಲ್ ಐಕಾನ್ ಒತ್ತೋದ್ರಿಂದ ಎಲ್ಲ ವೀಡಿಯೋಸು ನಿಮಗೆ ತಲುಪುತ್ತೆ. ಸೊ ಇವತ್ತಿನ ವಿಡಿಯೋ ಅಲ್ಲಿ ಈ ರೀತಿ ಸಿಂಪಲ್ ಆಗಿ ಹೇಗೆ ಸಾರಿ ಕುಚ್ಚು ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ರಿಂಗ್ ಬೀಡ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ರಿಂಗ್ ಬೀಡ್ಸ್ ಒಳಗಡೆ ಇರೋದು rose beads and ring beads same ಸೈಜ್ದು ಎರಡು ಬೀಡ್ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಹಾಕಿದ್ರೆ ಒಂಥರ ತುಂಬ ಬೋರಿಂಗ್ ಆಗುತ್ತೆ ಅಂತ ಒಂದು ಬೀಡ್ಗೆ ನಾನು ಸಿಲ್ಕ್ ದಾರಾನ ಸುತ್ತಬಿಟ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸೀರೆಯಲ್ಲಿರೋ ಕಲರ್ಸ್ನ ಎಲ್ಲನೂ ಯೂಸ್ ಮಾಡಿದ್ದೀನಿ. ತುಂಬಾ ಸುಲಭ ಇದು ಮಾಡೋದು. ಹೇಗೆ ಮಾಡೋದು ಅಂತ ನೋಡೋಣ. ಸೊ ಫಸ್ಟ್ ಇದು ರಿಂಗ್ ಬೀಡ್ಗೆ ದಾರ ಸುತ್ಕೋಬೇಕು. ಸುತ್ತೋದಕ್ಕೆ ಒಂದು 8ರಿಂದ 10 ಎಳೆ ರೇಷ್ಮೆ ದಾರಾನ ನಾನಿಲ್ಲಿ ರೆಡಿ ಇಟ್ಕೊಂಡಿದ್ದೀನಿ. 8ರಿಂದ 10 ಎಳೆ ಒಂದು ಲಾಂಗ್ ನೋಟ್ಬುಕ್ಕಿಗೆ ನೀವು ಸುತ್ತಕೊಂಡು ಈ ರೀತಿ ರೆಡಿ ಇಟ್ಕೊಂಡ್ರೆ ರಿಂಗಿಗೆ ಸುತ್ತೋದಕ್ಕೆ ಈಸಿ ಆಗುತ್ತೆ. ತುಂಬ ಟೈಮ್ ತೊಗೊಳುತ್ತೆ ಅಂತ ಎಲ್ಲ ಅನಿಸುತ್ತೆ, ಬಟ್ ರಿಂಗ್ಸ್ ತುಂಬ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ, ಈಸಿಯಾಗಿ ಹಾಕ್ಬಿಡ್ಬೋದು. ಇದು ಕ್ರೋಶೆ ಬರಬೇಕು ಅಂತ ಕೂಡ ಇಲ್ಲ. ಸೊ ಕ್ರೋಶೆ ಬರದೇ ಇರೋರಿಗೆ ಇದೊಂಥರ ತುಂಬಾ ಈಸಿ ಡಿಸೈನ್. ಸೊ ಖಂಡಿತ ನೀವೆಲ್ಲರೂ ಟ್ರೈ ಮಾಡಿ. ಸೊ ನಾನಿಲ್ಲಿ ರಿಂಗ್ ಬೀಡಲ್ಲಿ ತೂತಿದೆಯಲ್ವ, ತೂತು ಪಕ್ಕದಲ್ಲಿ ಈ ಸಿಲ್ಕ್ ಥ್ರೆಡ್ನ ಗ್ಲೂ ಹಾಕ್ಬಿಟ್ಟು ಅಂಟಿಸ್ಬಿಟ್ಟು ಈ ರೀತಿ ರ್ಯಾಪ್ ಮಾಡ್ಕೋತಾ ಇದ್ದೀನಿ. ಸೊ ನೀಟಾಗಿ ದಾರಾನ ಫ್ಲ್ಯಾಟ್ ಮಾಡಿಕೊಂಡು ಒಂದ್ರ ಪಕ್ಕ ಒಂದು ಈ ಥರ ರ್ಯಾಪ್ ಮಾಡ್ಕೊಂಡು ಹೋಗಬೇಕು. ಸೊ ಫುಲ್ ಬೀಡ್ ಕವರ್ ಆದಮೇಲೆ ಇಲ್ಲಿಗೆ ಮತ್ತೆ ನಾನೊಂದು ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಬಿಡೋಣ. ಅದನ್ನು ಅಲ್ಲಿ ನೀಟಾಗಿ ಗ್ಲೂ ಹಾಕ್ಬಿಟ್ಟು ಸ್ಟಿಕ್ ಮಾಡಿದ್ರೆ ಅಷ್ಟೇ. ಸೊ ಸೀರೆಯಲ್ಲಿ ನಿಮಗೆ ಸಿಂಗಲ್ ಕಲರ್ ಇದ್ದರೆ ಜಸ್ಟ್ ಸಿಂಗಲ್ ಕಲರಲ್ಲೇ ಸುತ್ಕೋಬೋದು, ಇಲ್ಲ ಇದಕ್ಕೆ specially maroon and green colour sari ಇತ್ತು ಇದು. ಸೊ ಹಾಗಾಗಿ ನಾನು ಎರಡು ಕಲರು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಕುಚ್ಚಿಗೂ ಎರಡು ಕಲರ್ ಯೂಸ್ ಮಾಡಿದ್ದೀನಿ, ಹಾಗೆ ರಿಂಗ್ ಬೀಡ್ಸ್ ಸುತ್ತೋವಾಗಲೂ ಕೂಡ ನಾನು ಎರಡು ಕಲರ್ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ವೇರಿಯೇಷನ್ಸ್ ಬೇಕೋ ಆ ರೀತಿ ವೇರಿಯೇಷನ್ಸ್ ನೀವು ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನಾನು ರೋಸ್ ಬೀಡ್ ಯೂಸ್ ಮಾಡ್ಕೊಂಡಿದ್ದೀನಲ್ವ, ಆ ಜಾಗದಲ್ಲಿ ನಿಮಗೆ ಕ್ರಿಸ್ಟಲ್ಸ್ ಆಗಲಿ ಪರ್ಲ್ಸ್ ಆಗಲಿ ಯಾವ ಥರ ಬೇಕೋ ಆ ಥರ ಬೀಡ್ಸ್ನ ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಪೂರ್ತಿ ಸೀರೆ ಹಾಕಿದ್ದೀನಿ, ಒನ್ ಫಿಂಗರ್ ಡಿಸ್ಟೆನ್ಸಲ್ಲಿ ಹಾಕ್ತಾ ಇರೋದು. ಆ್ಯಂಡ್ ಇಲ್ಲಿ ಇನ್ನೊಂದು ವೇರಿಯೇಷನ್ ನಾನು ಏನು ಮಾಡಿದ್ದೀನಿ ಅಂದರೆ, ಇವಾಗ ಗ್ರೀನ್ ರಿಂಗ್ ಬೀಡ್ಗೆ ನಾನು ಮರೂನ್ ಕುಚ್ಚು ಹಾಕ್ತಾ ಇರೋದು. ಆ್ಯಂಡ್ ಸೀರೆದು ಕಾಂಟ್ರಾಸ್ಟ್ ಕಲರಲ್ಲಿ ನಾನು ಫಸ್ಟ್ ಲೈನ್ ಮಾಡ್ತಾ ಇದ್ದೀನಿ. ಸೊ ಗ್ರೀನ್ ಕಲರಲ್ಲಿ 8 ಎಳೆ ತೊಗೊಂಡಿದ್ದೀನಿ ರೆಗ್ಯುಲರ್ ಸೂಜಿಯಲ್ಲಿ. ಒಂದು ಎಂಡ್ ದೊಡ್ಡದಾಗಿದೆ, ಇನ್ನೊಂದು ಎಂಡ್ ಚಿಕ್ಕದಾಗಿದೆ. ಸೊ ಇದಕ್ಕೆ ನಾನು ಫಸ್ಟು ಸುತ್ತಿರೋ ಅಂತಹ ಬೀಡನ್ನ ಪೋಣಿಸ್ಕೋತಾ ಇದ್ದೀನಿ. ಅದಾದಮೇಲೆ ಈ ರಿಂಗ್ ಒಳಗಡೆ ರೋಸ್ ಬೀಡನ್ನ ಸೇರಿಸ್ಕೊಂಡು ಪೋಣಿಸ್ಕೋಬೇಕು.
ಸೊ ಇದು ಒಂಥರ ಬ್ರೈಡಲ್ ಸ್ಯಾರೀಸ್ಗೆ ತುಂಬಾ ಎಲಿಗೆಂಟ್ ಆ್ಯಂಡ್ ಪ್ರಿಟಿಯಾಗಿ ಕಾಣಿಸುತ್ತೆ. ಖಂಡಿತ ನೀವೆಲ್ಲರೂ ಟ್ರೈ ಮಾಡಿ ಹೇಗೆ ಅನ್ನಿಸ್ತು, ನಿಮ್ಮ ಕಸ್ಟಮರ್ಸ್ ಏನೆಲ್ಲ ಕಾಮೆಂಟ್ಸ್ ಹೇಳಿದ್ರು ಅಂತ ನನಗೆ ಕಾಮೆಂಟ್ ಮಾಡಿಬಿಟ್ಟು ತಿಳಿಸ್ಕೊಡಿ. ಸೊ ಈ ರೀತಿ ಎಲ್ಲ ಬೀಡ್ಸ್ ನಾನು ಸೂಜಿಯಲ್ಲಿ ಪೋಣಿಸಿದ್ದಾದಮೇಲೆ ನಾನು ರಿಂಗಿಂದ ಒಂದು ಫಿಂಗರ್ ಡಿಸ್ಟೆನ್ಸ್ ಬಿಡ್ತಾ ಇದ್ದೀನಿ. ಸೊ ನೋಡಿ, ಎರಡು ರಿಂಗ್ ಮಧ್ಯ ಒಂದು ಫಿಂಗರ್ ಡಿಸ್ಟೆನ್ಸ್ ಇದೆ. ನಿಮಗೆ ಡಿಸ್ಟೆನ್ಸ್ ಇನ್ನೂ ಹತ್ತಿರ ಬೇಕು ಅಂದರೆ ಇನ್ನೂ ಹತ್ತಿರ ಕೂಡ ಹಾಕ್ಕೋಬೋದು, ಹಾಕಬಾರ್ದು ಅಂತ ಏನಿಲ್ಲ. ಸೊ ನನಗೆ ಈ ಡಿಸ್ಟೆನ್ಸ್ ಸಾಕು ಅನ್ನಿಸ್ತು, ಅದಕ್ಕೆ ಇಲ್ಲಿ ಒನ್ ಫಿಂಗರ್ ಡಿಸ್ಟೆನ್ಸಲ್ಲಿ ಮೇಲಿಂದ ಕೆಳಗಡೆಗೆ ಈ ರೀತಿ ಸೂಜಿನ ಪಾಸ್ ಮಾಡ್ಕೋತಾ ಇದ್ದೀನಿ. ಪಾಸ್ ಮಾಡಿದ್ದಾದಮೇಲೆ ಮತ್ತೆ ವಾಪಸ್ ಎಲ್ಲ ಬೀಡಲ್ಲೂ ಸೂಜಿನ ತೂರಿಸ್ಬೇಕು ಈ ರೀತಿ. ಸೊ ಬೀಡ್ ಸುತ್ತುವಾಗ ಅದಕ್ಕೆ ತೂತ್ ಹತ್ರ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ರೆ ಈ ಸ್ಟೆಪ್ ಮಾಡುವಾಗ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ತೂತು ಮುಚ್ಕೊಂಡು ಹೋದರೆ ಅದು ತೂತು ಎಲ್ಲಿದೆ ಅಂತ ಹುಡ್ಕೋದೇ ಒಂದು ಕೆಲಸ ಆಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಇದನ್ನು ಗಮನದಲ್ಲಿಟ್ಕೊಂಡು ಮಾಡಬೇಕು. ಆಮೇಲೆ ಎಕ್ಸ್ಟ್ರಾ ಥ್ರೆಡ್ನ ಟ್ರಿಮ್ ಮಾಡಿಕೊಂಡು ಇಲ್ಲಿಗೆ ಗಂಟು ಹಾಕ್ಕೊಂಬಿಡೋಣ. ಗಂಟು ಹಾಕೋದಕ್ಕೆ ನಿಮಗೆ ಕಷ್ಟ ಅನಿಸಿದ್ರೆ ನೀವು ಸೂಜಿನ ಬಳಸ್ಕೊಂಡು ಗಂಟನ್ನು ಪ್ಲೇಸ್ ಮಾಡ್ಕೋಬೋದು. ಸೊ ಇವಾಗ ಇದು ರಿಂಗ್ ಬೀಡ್ ಗ್ರೀನ್ ಕಲರ್ ಇರೋದ್ರಿಂದ ನಾನು ಕುಚ್ಚು ಮರೂನಲ್ಲಿ ಕಟ್ತಾ ಇದ್ದೀನಿ. ನೋಡಿ, ಗಂಟು ಈ ರೀತಿ ಹಾಕ್ಕೋಬೇಕು. ಗಂಟು ಟೈಟಾಗಿ ಹಾಕ್ಕೊಳ್ಳಿ. ಈ ರೀತಿ ಸೂಜಿ ಮೇಲೆ ಈ ದಾರ ತಗೊಂಡು ಹಿಂಗೆ ಎಳೆದ್ರೆ ಗಂಟು ನೀಟಾಗಿ ಟೈಟಾಗಿ ಕೂತಿರುತ್ತೆ. ಆ್ಯಂಡ್ ಕುಚ್ಚಿಗೆ ನಾನು 127 ದಾರ ಆಲ್ರೆಡಿ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. 127 ದಾರಾನ ಒಂದು ನೀಟಾಗಿ ಗ್ಲೂ ಹಾಕ್ಬಿಟ್ಟು ಆ ಗ್ಲೂ ಡ್ರೈ ಆಗಬೇಕು, ಆವಾಗ ನಮಗೆ ಈ ಕುಚ್ಚು ಕಟ್ಟೋದಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಹೇರ್ ಸ್ಟ್ರೇಟ್ನರ್ ಯೂಸ್ ಮಾಡಿಕೊಂಡು ನಾನು ಇದನ್ನು ಅಯನ್ ಕೂಡ ಮಾಡಿಟ್ಕೊಂಡಿದ್ದೀನಿ. ಸೊ ನೋಡಿ, ಇದು ಲಾಸ್ಟ್ ಪೀಸು, ಲಾಸ್ಟ್ ಕುಚ್ಚಲ್ವಾ ಇದು. ಸೊ ಹಂಗಾಗಿ ಸ್ವಲ್ಪನೇ ಮಿಕ್ಕಿದೆ. ಇಲ್ಲಿ ಗ್ಲೂ ಕೂಡ ಡ್ರೈ ಆಗಿದೆ. ಸ್ವಲ್ಪ ಶಾರ್ಪಾಗಿ ಮಾಡ್ಕೊಂಡಿದ್ದೀನಿ ನಾನು, ಈಸಿ ಆಗಲಿ ಹಾಕೋದಕ್ಕೆ ಅಂತ. ಸೊ ಈ ದಾರ ಇರುತ್ತಲ್ವ ಈ ರಿಂಗ್ ಬೀಡ್ ಮಧ್ಯದಲ್ಲಿ, ಆ ದಾರನ ಸ್ಪ್ಲಿಟ್ ಮಾಡಿಕೊಂಡು ಅದ್ರ ಮಧ್ಯಕ್ಕೆ ಕುಚ್ಚು ಕಟ್ಟಬೇಕು. ಕುಚ್ಚು ಕಟ್ಟೋದಕ್ಕೆ ನಾನು ಎರಡೆಳೆ ಝರಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೀರೆಯಲ್ಲಿ ಸಿಲ್ವರ್ ಝರಿ ಇದ್ದರೆ ಸಿಲ್ವರ್ ಝರಿ ಯೂಸ್ ಮಾಡ್ಕೊಳ್ಳಿ, ಆ್ಯಂಟಿಕ್ ಝರಿ ಇದ್ದರೆ ಆ್ಯಂಟಿಕ್ನ ಯೂಸ್ ಮಾಡ್ಕೊಳ್ಳಿ. ಲೆಂತು ಅಷ್ಟೇ, ನಿಮಗೆ ಯಾವ ಲೆಂತಲ್ಲಿ ಬೇಕೋ ಆ ಲೆಂತಲ್ಲಿ ಕಟ್ಬೋದು. ಬಟ್ ಇದು ಆಲ್ರೆಡಿ ನಾವು ಎರಡು ರಿಂಗ್ ಬೀಡ್ ಯೂಸ್ ಮಾಡಿರೋದ್ರಿಂದ ಕುಚ್ಚು ಆಲ್ರೆಡಿ ಸೀರೆಗೆ ಲೋ ಆಗಿದೆ. ಇಂಥ ಡಿಸೈನ್ಸ್ಗೆ ಇನ್ನೂ ಜಾಸ್ತಿ ಲೆಂತ್ ಬಿಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಮೀಡಿಯಮ್ ಆಗಿ ಲೆಂತ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ 3 ಸತಿ ಗಂಟು ಹಾಕ್ಬಿಟ್ಟು ಆ್ಯಸ್ ಯೂಶುವಲ್ ನಾನು ಯಾವಾಗಲೂ ಕಟ್ತೀನಲ್ಲ ಅದೇ ಮೆಥಡ್ನ ಫಾಲೋ ಮಾಡಿಕೊಂಡು ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ನಿಮಗೆ ಮೇಲೆ ring bead and rose bead ಬೇಡ ಅಂದರೆ ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ವೇರಿಯೇಷನ್ಸ್ನ ನೀವು ಮಾಡ್ಕೋಬೋದು. ಸೊ ಇಷ್ಟಾದಮೇಲೆ ಸೂಜಿನ ಝರಿ ಒಳಗಡೆ ಪೋಣಿಸ್ಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಎಲ್ಲ ಟ್ರಿಮ್ ಮಾಡಿಕೊಂಡ್ರೆ ಸೀರೆ ರೆಡಿ ಆಗೋಯ್ತು. ಸೊ ತುಂಬ ಈಸಿ ಆ್ಯಂಡ್ ಅಂದರೆ ತುಂಬ ಬೇಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಈ ಬೀಡ್ಸ್ ಎಲ್ಲ ರ್ಯಾಪ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು. ಬಟ್ ತುಂಬ ಚೆನ್ನಾಗಿರುತ್ತೆ, ಎಂಥವ್ರಿಗೂ ಈ ಡಿಸೈನ್ ಖಂಡಿತ ಇಷ್ಟ ಆಗುತ್ತೆ. ಸೊ ಈ ಡಿಸೈನ್ನ ನೀವು ನಿಮ್ಮ ಕ್ಯಾಟ್ಲಾಗಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ನಿಮ್ಮ ಕಸ್ಟಮರ್ಸ್ಗೆ ಖಂಡಿತ ಇಷ್ಟ ಆಗುತ್ತೆ. ಸೊ ನೋಡಿ, ಕಂಪ್ಲೀಟ್ ಆದಮೇಲೆ ಲುಕ್ ಈ ರೀತಿ ಇದೆ. ಒಂಥರ ಸಖತ್ ಎಲಿಗೆಂಟ್ ಆ್ಯಂಡ್ ಸ್ಪೆಷಲಿ ಇವಾಗ ಬ್ರೈಡಲ್ ಸಾರೀಸ್ಗೆ ತುಂಬಾ ಒಂಥರ ವೆರಿ ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. ಗ್ರ್ಯಾಂಡಾಗಿ ಕಾಣಿಸುತ್ತೆ ಆ್ಯಂಡ್ ಸಖತ್ ಟ್ರೆಂಡಿಯಾಗಿ ಕೂಡ ಇದೆ. ಸೀರೆ ಪಲ್ಲು ಆ್ಯಕ್ಚುಲಿ ಡ್ರೇಪ್ ಮಾಡಿದ್ಮೇಲೆ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ. ಸೊ ನೀವೆಲ್ಲರೂ ಖಂಡಿತ ಟ್ರೈ ಮಾಡಿ. English version of this video ನಾನು ಆಲ್ರೆಡಿ ನನ್ನ ಮೇನ್ ಚಾನಲ್ ನಾಟಿ ಥ್ರೆಡ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಮಿಸ್ ಮಾಡಿದರೆ ಅಲ್ಲಿ ನೋಡಿ. ಆ್ಯಂಡ್ ನಮ್ಮ ಪೇಜ್ ನಾಟಿ ಥ್ರೆಡ್ಸ್ನ ಫೇಸ್ಬುಕ್ಕಲ್ಲಿ ಖಂಡಿತ ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್, ಅಂದರೆ ಡಿಫ್ರೆಂಟ್ ಆಗಿರುವಂತಹ ವೀಡಿಯೋಸ್ನ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮನ್ನು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಆ್ಯಂಡ್ ಅಲ್ಲೂ ವೀಡಿಯೋಸ್ನ ನೋಡಿ ನಮ್ಮನ್ನು ಸಪೋರ್ಟ್ ಮಾಡಿ. ಆ್ಯಂಡ್ ಹಾಗೆ ನನ್ನ ವ್ಲಾಗ್ ಚಾನಲ್ ಕನಿಕಾ ರೆಡ್ಡಿ ವ್ಲಾಗ್ಸ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೂ ಇನ್ಮೇಲೆ ನಾನು ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನನ್ನ ಬ್ಲಾಗ್ knottythreads.netನ ಚೆಕ್ ಮಾಡೋದು ಮರಿಬೇಡಿ. ಈ ಎಲ್ಲ ಮೆಟೀರಿಯಲ್ಲು knottythreads.com ನಮ್ಮ ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ. ಸೊ ನೀವು ಆರ್ಡರ್ಸ್ ಪ್ಲೇಸ್ ಮಾಡಿದ್ರೆ ನಾವು ಡೋರ್ ಡೆಲಿವರಿ ಪ್ರೊವೈಡ್ ಮಾಡ್ತೀವಿ. ಸೊ ಈ ವಿಡಿಯೋ ಅಲ್ಲಿ ಇಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care.